ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಗೋವಾದಲ್ಲಿ ಆಗುವಂತ ಸ್ಕ್ಯಾಮ್ಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮಗೂ ಎಕ್ಸ್ಪೀರಿಯನ್ಸ್ ಆಗಿರುವಂತದ್ದು. ಏನಪ್ಪ ಅಲ್ಲಿ ಏನೇನ್ ಸ್ಕ್ಯಾಮ್ಗಳು ನಡೀತವೆ ಅಂತಂದ್ರೆ, ಎಲ್ಲ ಸ್ಕ್ಯಾಮೇ ನಡೆಯೋದು ಅಲ್ಲಿ. ಅಲ್ಲಿ ಡ್ರಿಂಕ್ಸ್ ಒಂದು ಬಿಟ್ಟು ಇನ್ನೆಲ್ಲ ಆಲ್ಮೋಸ್ಟ್ ನಿಮ್ ವಾಟರ್ ಗೇಮ್ ಆಗಿರ್ಬೋದು, ಈ ಹುಡುಗಿರು ಇಟ್ಕೊಂಡು ಇನ್ನೊಂದು ಸ್ಕ್ಯಾಮ್ ಮಾಡ್ತಾರೆ. ಸೊ ಈ ತರ ಎಲ್ಲ ಆಗುತ್ತೆ. ಇವೆಲ್ಲ ಇಂದ ನಿಮ್ದು ದುಡ್ಡೆಲ್ಲ ಕಳ್ಕೊಂಡು ವಾಪಸ್ ಬರ್ತೀರಾ. ಗೋವಾಗ್ ಹೋಗಿರೋದು ಸುಮ್ನೆ ವೇಸ್ಟ್ ಆಗುತ್ತೆ. ಸೊ ಏನ್ ಮಾಡ್ಬಾರ್ದಪ್ಪ ಅಲ್ಲಿ ಗೋವಾಗ್ ಹೋಗಿ ಅಂತ ನಾನು ಇವತ್ತು ಹೇಳ್ತಾ ಇದ್ರೆ, ಫಸ್ಟ್ ಆಫ್ ಆಲ್ ನೀವು ಇಲ್ಲಿಂದ ಗೋವಾಗ್ ಹೋಗುವಾಗ ಯಾವುದೇ ಸ್ಕ್ಯಾಮ್ ಆಗಲ್ಲ, ಏನೂ ಇಲ್ಲ. ಆರಾಮಾಗಿ ಗೋವಾಗ್ ಹೋಗ್ತೀರಾ, ಬರ್ತೀರಾ. ಬಟ್ ಅಲ್ಲಿ ಹೋದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಡೈರೆಕ್ಟ್ ಹೋಗಿ ಆ ಬೀಚ್ ನಿಯರ್ ಬೈ ಯಾವ್ದಾದ್ರು ದೊಡ್ಡ ದೊಡ್ಡ ಹೋಟ್ಲಲ್ಲಿ ರೂಮ್ ಮಾಡಕ್ ಹೋಗ್ಬೇಡಿ, ಹೆವಿ ಕಾಸ್ಟ್ಲಿ ಇರುತ್ತೆ. ಯಾವ್ದಾದ್ರು ಚಿಕ್ಕ ರೂಮ್ 1500 ಅಲ್ಲಿ ರೂಮ್ ಮಾಡ್ಕೊಂಡು, ಮಾಮೂಲಿ ಎಲ್ಲಾರು ಬೈಕ್ ರೆಂಟ್ ಮಾಡ್ಕೊಂಡು, ನೀವೇ ಯಾವ್ದಾದ್ರು ಕೆಸಿನೋ ಗಿಸಿನೋ ಹೋಗಿ ಇದ್ ಮಾಡಿ. ನೀವು ಮಾಡ್ಬಾರ್ದಂತದ್ದು ಏನು ಅಂತಂದ್ರೆ, ಅಲ್ಲಿ ನಮ್ ಕನ್ನಡದವರೇ ಇರ್ತಾರೆ, ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಎಲ್ಲ ನಮ್ ಕನ್ನಡದವರೇ ಇರ್ತಾರೆ. ಆ ಬೋಳಿ ಮಕ್ಳನ್ನ ಮಾತ್ರ ನಂಬಕ್ಕೆ ಹೋಗ್ಬೇಡಿ, ಯಾರು ಒಬ್ರು ನಂಬಕ್ ಹೋಗ್ಬೇಡಿ ಅಲ್ಲಿ ಕನ್ನಡದವರು. ನೀವು ಅಲ್ಲೂ ಕರ್ಕೊಂಡೋಗ್ತೀವಿ, ಇಲ್ಲೂ ಕರ್ಕೊಂಡಿವಿ, ಅದ್ ಮಾಡಿಸ್ತೀವಿ, ಇದ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ನಂಬೇಡಿ. ಅಲ್ಲಿ ಲೋಕಲ್ ಗೋವಾದವರು ಇರ್ತಾರೆ. ನಿಮ್ಗೆ ಅಲ್ಲಿ ಕರ್ಕೊಂಡ್ ಹೋಗ್ತೀವಿ, ಇಲ್ಲಿ ಕರ್ಕೊಂಡ್ ಹೋಗ್ತೀವಿ, ಮಸಾಜು ಗಿಸಾಜು ಅಂತ ಏನೇನೋ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಮಧ್ಯವರ್ತಿ ಬ್ರೋಕರ್ ಅಂತಾರೆ ನಮ್ ಸೈಡು. ಆ ಬ್ರೋಕರ್ಗಳನ್ನ ಮಧ್ಯದಲ್ಲಿ ಇರೋರು ಅಂತಾರ ನೀವು ದಯವಿಟ್ಟು ಹತ್ರಕ್ಕೂ ಸೇರ್ಸ್ಕಕ್ ಹೋಗ್ಬೇಡಿ. ಅವ್ರ ಏನಾರ ನೀವು ಹತ್ರಕ್ಕೆ ಸೇರ್ಸ್ಕತು ಅಂದ್ರೆ ನಿಮ್ ಕತೆ ಮುಗೀತು ಅಂತ ಅರ್ಥನೇ ಅರ್ಥ ನಿಮ್ಗೆ. ನಾವ್ ಅಲ್ಲೂ ಕರ್ಕೊಂಡು ಹೋಗ್ತೀವಿ, ಇಲ್ಲಿ ಕರ್ಕೊಂಡು ಹೋಗ್ತೀವಿ, ಒಳ್ಳೆ ಕ್ಲಬ್ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಎಲ್ಲ ಕರೀತಾ ಇರ್ತಾರೆ. ಹೋಟ್ಲಿಂದ ಆಚೆ ನಿಂತ್ಕೊಂಡು ಕರೀತಾ ಇರ್ತಾರೆ, ಈ ಹುಡುಗಿರ್ ನಿಲ್ಸ್ಬಿಟ್ಟು ಕರೀತಾ ಇರ್ತಾರೆ. ಮತ್ತೆ ಹೋಗುವಾಗ ನಾವು ಗೋವಾ ವಾಟರ್ ಗೇಮಿಂಗ್ ಅಂತ ಕರೀತಾ ಇರ್ತಾರೆ. ಇಂಥವ್ ಯಾವ್ದಕ್ಕೂ ಹೋಗ್ಬೇಡಿ. ಏನಪ್ಪ ಮಾಡ್ತಾರೆ ಅಂತಂದ್ರೆ, ಫಸ್ಟ್ ಈ ಹುಡುಗಿರ್ ವಿಚಾರಕ್ಕೆ ಅಂತ ಬಂದ್ರೆ, ಮಸಾಜ್ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಹಿಂಗೆ ಅಂತೆಲ್ಲ ಕರ್ಕೊಂಡು ಹೋಗ್ತಾರೆ. ನಿಮ್ಗೆಲ್ಲ ಚೆನ್ನಾಗಿ ಆಸೆ ಹುಟ್ಸಿ, ಹೊರಗಡೆ ನಿಲ್ಸಿ ಇರೋ ಹುಡುಗಿರನ್ನ ತೋರ್ಸಿ ಈ ಒಳಗಡೆ ಕರ್ಕೊಂಡು ಹೋಗ್ತಾರೆ ನಿಮ್ನ. ಕರ್ಕೊಂಡು ಹೋಗೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಫಸ್ಟ್ ನಿಮ್ಗೆ ಈ ತರ ನೋಡಿ 2000 ರೂಪಾಯಿ ಮಸಾಜು ಆ ತರ ಈ ತರ, ಮತ್ತೆ ಇನ್ನು ಎಕ್ಸ್ಟ್ರಾ ಏನೇನೆಲ್ಲ ಮಾಡ್ಬೋದು, ಇನ್ನೊಂದ್ ಸಾವಿರ ಎಕ್ಸ್ಟ್ರಾ ಕೊಡಿ ಅಂತ ಎಲ್ಲ ಕೇಳ್ತಾರೆ. ನೀವು ಆಸೆ ಬಿದ್ದು "ಹ್ಞೂ, ಸರಿ ಆಯ್ತು" ಅಂತ ಅಂದ್ಬಿಟ್ಟು 3000 ಅಲ್ಲ ಅಂತ ಅಂದ್ಬಿಟ್ಟು ಕೊಡ್ತೀರಾ. ಕೊಟ್ಟಾದ್ಮೇಲೆ ಏನ್ ಮಾಡ್ತಾರೆ, ಅದ ನೆಕ್ಸ್ಟ್ ಆ ಸೇಫ್ಟಿ ಯೂಸ್ ಮಾಡಕ್ಕೆ, ಸೇಫ್ಟಿ ಏನಾದ್ರು ಯೂಸ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಫೈನ್ ಬೀಳುತ್ತೆ. ಅವತ್ತೆ ಆ ಫೈನ್ ಮತ್ತೆ ಹುಡುಗಿ ಹತ್ರ ಬ್ಯಾಡಾಗಿ ನಡ್ಕೋಬಾರ್ದು ಹಂಗೆ ಹಿಂಗೆ ಅಂತ ಫೈನ್ ಹಾಕ್ಬಿಟ್ಟು, ಈ ತರ ಫೈನ್ ಬೀಳುತ್ತೆ. ಈ ಫೈನ್ ದುಡ್ಡು ಮೊದಲೇ ಕಟ್ಟಬೇಕು. ನೀವು ಹೊರಗಡೆ ಬಂದ್ಮೇಲೆ ನಾವು ಫ್ರೀಯಾಗಿ ನಿಮ್ಗೆ ರೀಫಂಡ್ ಇರುತ್ತೆ ಅಮೌಂಟ್ ಅಂತ ಹೇಳ್ತಾರೆ. ನಾವು ಅದನ್ನು ಕೊಟ್ಟು ಅಂತಂದ್ರೆ ರೂಮ್ ಒಳಗೆ ಸೇರ್ಸ್ಕೊಂಡು ಕೂಡ ಹಾಕೊಂಡು, ಈ ಹುಡುಗಿರ್ನ ಜೊತೆ ಬಿಟ್ಬಿಟ್ಟು ಮತ್ತೆ ಯಾರೋ ಇವರೇ ಪೊಲೀಸವ್ರ ರೀತಿ ಬರೋ ತರ ಯಾರೋ ಬಂದು ವಿಡಿಯೋ ಮಾಡಿ ಅದೆಲ್ಲ ಮಾಡೋ ತರ ಸ್ಕ್ಯಾಮ್ ಮಾಡ್ತಾರೆ. ಆಗ ಬಂದು ಆಗ ನಿಮ್ಗೆಲ್ಲ ಭಯ ಬೀಳ್ಸಿ, ಏನೋ ನಿಂದು ಏನ್ ಮಾಡ್ತೀರಾ, ಪೊಲೀಸ್ ಕಂಪ್ಲೇಂಟ್ ಕೊಡಿ, ಹಂಗೆ ಹಿಂಗೆ ಅನ್ಕೊಂಡು ಫುಲ್ ಇವರೇ ಸ್ಕ್ರಿಪ್ಟ್ ಮಾಡ್ಕೊಂಡು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ನಿಮ್ದು ಏನಪ್ಪಾ ಅಂತಂದ್ರೆ ಅವಾಗ ವಿಧಿ ಇಲ್ದೇನೆ ಅವ್ರು ಕೇಳಿದಷ್ಟು ಹಣ ಅಮೌಂಟ್ ಅದು ಕೊಟ್ಬಿಟ್ಟು ನೀವು ಆಚೆ ಬರ್ಲೇಬೇಕಾಗುತ್ತೆ. ಸೊ ಹಂಗಾಗಿ ಇದು ಹುಡುಗಿರ ವಿಚಾರದಲ್ಲಿ ಈ ತರ ಸ್ಕ್ಯಾಮ್ಗಳು ನಡೆಯೋದು. ಸೊ ಹಂಗಾಗಿ ಹೊರ್ಗಡೆ ನಿಂತು ಯಾರೋ ಹುಡುಗಿ ಗಿಡ್ಗಿ ಅಂತವ್ರೆಲ್ಲರನ್ನು ದಯವಿಟ್ಟು ಆ ತರ ಗೋವಾದಲ್ಲಿ ಹೋಗಿ ಕೈ ಹಾಕಕ್ಕೆ ಹೋಗ್ಬೇಡಿ, ಆ ತರ ಜಾಗಕ್ಕೆಲ್ಲ ಹೋಗ್ಲೇಬೇಡಿ. ದಯವಿಟ್ಟು ಇದೊಂದು ಹೇಳ್ತಾ ಇದ್ದೀನಿ. ನರ್ಕ ತೋರಿಸ್ಬಿಡ್ತಾರೆ ಒಳಗಡೆ ನಿನ್ನ ಕೂಡಾಕೊಂಡು. ಹೊರಗಡೆ ನಿಮ್ ಫ್ರೆಂಡ್ ಕೈಲೆಲ್ಲ ಫೋನ್ ಮಾಡಿಸಿ ಅಮೌಂಟ್ ಎಲ್ಲ ಹಾಕ್ಸ್ಕೊಳ್ತಾರೆ. ಕಮ್ಮಿ ಅಂತಂದ್ರೆ ನಿಮ್ಮ ಒಂದ್ಸಲಿ ಲಾಕ್ ಆಯ್ತು ಅಂತಂದ್ರೆ 15-20 ಸಾವಿರ ಕೀಳ್ದೇನೆ ನಿಮ್ ಆಚೆ ಕಳ್ಸಲ್ಲ ಅವರು ಒಬ್ಬೊಬ್ರು. ಫುಲ್ ಏನ್ ಮಾಡ್ತೀರಾ, ನೀವು ಒಬ್ರೇ ಇರ್ತೀರಾ, ಅಲ್ಲಿ ನಾಲ್ಕು ಜನ ನಿಂತ್ಕೊಂಡು ಈ ತರ ಎಲ್ಲ ವಿಡಿಯೋ ಮಾಡ್ಕೊಂಡು ಪಕ್ಕದಲ್ಲಿರೋ ನಿಂತ್ಕೊಂಡು ಒಂದು ಹುಡುಗಿ ವಿಡಿಯೋ ಮಾಡಿ ನಿಮ್ ಮೊಬೈಲ್ ಅಲ್ಲಿ ಲಾಕ್ ಅನ್ಲಾಕ್ ಮಾಡಿಸ್ಬಿಟ್ಟು ನಿಮ್ ವಾಟ್ಸಪ್ ಅಲ್ಲೆಲ್ಲ ಕಳ್ಸಿಸ್ತೀನಿ ಅಂತೆಲ್ಲ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾರೆ. ಸೊ ಹಂಗಾಗಿ ಇವೆಲ್ಲ ಮಾಡಕ್ ಹೋಗ್ಬೇಡಿ. ಅಲ್ಲಿ ಗೋವಾದಲ್ಲಿ ಹೋದ್ಮೇಲೆ ಹೋಗಿ ಡ್ರಿಂಕ್ಸ್ ಮಾಡಿದ್ರ, ಗೋವಾ ಬೀಚ್ ಅಲ್ಲಿ ತಿರ್ಗಾಡಿದ್ರ ಅಷ್ಟೇ ಇರ್ಬೇಕು ನಿಮ್ಗೆ. ಅದನ್ನ ಬಿಟ್ಬಿಟ್ಟು ಈ ತರ ಎಲ್ಲ ಹುಡುಗಿರ್ ವಿಷಯಕ್ಕೆಲ್ಲ ಹೋಗ್ಬೇಡಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ಬಂದು ವಾಟರ್ ಗೇಮು. ವಾಟರ್ ಗೇಮ್ ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಈ ಪ್ಯಾಕೇಜ್ ಅಲ್ಲಿ ಈ ತರ ಸರ್ವಿಸ್ ಇರುತ್ತೆ, ಇಲ್ಲಿ ಮೇಲೆಲ್ಲ ಹಾರಿಸ್ತಾರೆ, ಅಲ್ಲೆಲ್ಲ ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ, ಸ್ಕೂಬಾ ಡೈವಿಂಗ್ ಎಲ್ಲ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಅಲ್ಲೆಲ್ಲ ಹೋದ್ರೆ ಆ ತರ ಎಲ್ಲ ಇರೋದೇ ಇಲ್ಲ. ಹುಡುಗಿರ್ಗಾದ್ರೆ ಒಂದ್ ರೌಂಡ್ ತಿರುಗಿಸ್ತಾರೆ, ದೊಡ್ಡದಾಗೆ ತಿರುಗಿಸ್ತಾರೆ. ಹುಡುಗರ್ಗಾದ್ರೆ ಅಲ್ಲೇ ತಿರುಗಿಸ್ಬಿಟ್ಟು ವಾಪಸ್ ಕರ್ಕೊಂಬಂದ್ಬಿಡ್ತಾರೆ. ಮತ್ತೆ ಇಷ್ಟಿಷ್ಟು ಅವರ್ ಅಂತಾನು ಟೈಮಿಂಗ್ಸ್ ಹೇಳಿರ್ತಾರೆ, ಬಟ್ ಅಷ್ಟು ಅವರ್ ಅಲ್ಲಿ ಮಾಡೋದೇ ಇಲ್ಲ ಅವರು. ಸೊ ಹಂಗಾಗಿ ಅಲ್ಲೊಂದು ಸ್ಕ್ಯಾಮ್ ಆಗುತ್ತೆ. ಎಷ್ಟು ಈಗ 300, 1500, 2000 ಪ್ಯಾಕೇಜ್ ತಗೊಂಡಿರ್ತೀರ, ಅದು ನಿಮಗೆ 200 ರೂಪಾಯಿ 300 ರೂಪಾಯಿ ಹೊರ್ತು ಇರಲ್ಲ. ಮತ್ತೆ ನೀವು ವಾಪಸ್ ಹೋಗಿ ನೀವೆಲ್ಲೋ ಟಿಕೆಟ್ ತಗೊಂಡು ನೀವೆಲ್ಲೋ ಹೋಗಿ ಆಟ ಆಡುವಂಥದ್ದು. ಅಲ್ಲಿ ಸ್ಪಾಟ್ ಇದ್ದು ಸ್ಪಾಟ್ ಇಲ್ಲ. ಕೇಳಿದ್ರೆ ನಾವು ಇಷ್ಟೇ ಆಡ್ಸೋದು, ಏನ್ ಇವಾಗ ಹಂಗೆ ಹಿಂಗೆ ಅಂತ ಆಡ್ತಾರೆ. ನಮ್ಮೂರಲ್ಲಿ ನಾವು ಹುಲಿನೇ ಇರ್ಬೋದು, ಬಟ್ ಬೇರೆ ಊರಿಗೆ ಹೋದಾಗ ತೆಪ್ಪಗೆ ಸೈಲೆಂಟ್ ಆಗಿ ಇರ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಹಂಗೆ ಈ ರೂಮಲ್ಲಿ ಹುಡುಗಿರ್ ಕೂಡ ಹಾಕಂತ ಗ್ಯಾಂಗ್ ಅಲ್ಲಿ ಮೂರ್ನಾಲ್ಕು ಜನ ಹೋಗ್ತೀವಿ ಹಂಗಂದ್ರೆ ಹಂಗಂದ್ರು ಆಗಲ್ಲ. ಹಂಗೋರು ಅಲ್ಲಿ ತುಂಬಾ ಜನ ಇರ್ತಾರೆ ಒಳಗಡೆ, ಸುಮ್ನೆ ಹಿಡ್ಕೊಂಡು ಲಾಕ್ ಮಾಡ್ಕೊಳ್ತಾರೆ. ನಿಮ್ಗೆ ಗೋವಾದಲ್ಲಿ 99.99% ಎಲ್ಲ ಬರೀ ಸ್ಕ್ಯಾಮೇ ನಡೆಯುತ್ತೆ ಹೊರತು ನಿಮ್ಗೆ ಯಾವುದೇ ರೀತಿ ಹುಡುಗಿ ಕೈಲಿ ನಿಮ್ಗೆ ಯಾವುದೇ ಸರ್ವಿಸ್ ಮಸಾಜ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದು ಏನು ಮಾಡಲ್ಲ. ಇರೋ ಬರೋದೆಲ್ಲ ಕಿತ್ತಿ ಕೋರ್ ಕಳಿಸ್ತಾರೆ. ಅದ್ರ ನಾಳೆಕ್ಕೆ ಆಪೆ ಮರಿ ಹಾಕೊಂಡು ನೀವು ಊರಿಗೆ ಬರ್ತಾ ಇರ್ಬೇಕಾಗುತ್ತೆ. ಸೊ ಹಂಗಾಗಿ ಆ ಥರ ಏನು ಸ್ಕ್ಯಾಮ್ಗಳು ಸಿಗಕ್ ಹೋಗ್ಬೇಡಿ. ಮತ್ತು ಇನ್ನೊಂದೇನ್ ಸ್ಕ್ಯಾಮು ಅಂತಂದ್ರೆ ಟ್ಯಾಟು ಅಂದ್ರೆ ತುಂಬಾ ಜನ ಇರ್ತಾರೆ. ಆ ಟ್ಯಾಟೂ ಅವ್ರ ಹತ್ರ ಹೋಗಿ ಟ್ಯಾಟೂ ಹಾಕ್ಸ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇಷ್ಟು ಅಗಲಕ್ಕೆ ಅಮೌಂಟ್ ಕಮ್ಮಿನೇ ಹೇಳ್ತಾರೆ. ಎಲ್ಲ ಫಿನಿಶಿಂಗ್ ಎಲ್ಲ ಆದ್ಮೇಲೆ ಒಂದ್ ಸ್ಕೇಲ್ ತಗೊಬಿಟ್ಟು ಅಳತೆ ಹಿಡಿಯೋದು. ಓ ಇಷ್ಟ ಆಗೈತೆ ಇಷ್ಟ ಆಗೈತೆ, ಒಂದು ಅಂಗೈ ಎಷ್ಟು ಅಗಲ ಹಾಕ್ಬಿಟ್ಟು 15,000 ಆಯ್ತು ಅಂತ ಹೇಳ್ಬಿಡ್ತಾರೆ ಅವರು. ಬೇರೆ ಆಪ್ಷನ್ ಇಲ್ಲ, ಕೊಡ್ಲೇಬೇಕು ಅವ್ರಿಗೆ. ಸ್ಕ್ವೇರ್ ಫೀಟ್ ಲೆಕ್ಕ ಅಂತ ಹೇಳ್ಬಿಟ್ಟು ನಿಮ್ಗೆ ಇದ್ ಮಾಡಿಸ್ತಾರೆ. ಬಟ್ ಅದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲೂ ಆಗಿರಲ್ಲ, ಅದನ್ನು ಒಂದು ಸ್ಕ್ಯಾಮ್ ಮಾಡ್ತಾರೆ. ಸೊ ಹಂಗಾಗಿ ಅದನ್ನು ಇವು ಮೂರನ್ನು ದಯವಿಟ್ಟು ಗೋವಾಗೆ ಹೋದ್ಮೇಲೆ ಮಾಡೋಕ್ ಹೋಗ್ಬೇಡಿ. ಒಂದ್ ಬಂದು ಹುಡುಗಿಯರ ವಿಷಯದಲ್ಲಿ, ಇನ್ನೊಂದ್ ಬಂದು ವಾಟರ್ ಗೇಮು, ಇನ್ನೊಂದ್ ಬಂದು ಈ ಟ್ಯಾಟು.
ಇದು ಯಾವುದಕ್ಕೂ ಹೋಗ್ಬೇಡಿ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಅಲ್ಲಿ ನಮ್ಮ ಕನ್ನಡದವರೇ ಇರ್ತಾರೆ ಆಲ್ಮೋಸ್ಟ್. ನಿಮ್ಗೆ ಆ ಸರ್ವಿಸ್ ಕೊಡಿಸ್ತೀವಿ, ಈ ಸರ್ವಿಸ್ ಬನ್ನಿ ಬೈ, ಹಂಗೆ ಹಿಂಗೆ ಅಂತ ಚೆನ್ನಾಗೇ ಮಾತಾಡ್ಕೊಂಡು, ಚೆನ್ನಾಗಿ ನೈಸೇ ಹಿಡ್ಕೊಂಡು ನಮ್ಗೆ ಬಗ್ನಿ ಊಟ ಹಾಕ್ಬಿಟ್ಟು ಕಳಿಸ್ತಾರೆ ಅವರು. ಅಷ್ಟೇ ಮಾಡೋದು, ನಿಮ್ಗೆ ಇನ್ನೇನು ಮಾಡಲ್ಲ. ಸೊ ಹಂಗಾಗಿ ದಯವಿಟ್ಟು ಹೇಳ್ತಾ ಇರೋದಂತಂದ್ರೆ, ಗೋವಾಗ್ ಹೋದ್ರ ಎಂಜಾಯ್ ಮಾಡಿದ್ರ ಬಂದ್ರ ಅಷ್ಟರಲ್ಲೇ ಇರ್ಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ, ಈ ಕೆಸಿನೋಗ್ ಹೋಗ್ತಾರೆ, ಮತ್ತೆ ಕ್ಲಬ್ ಗಿಬ್ಬು ಆ ತರದಕ್ಕೆ ಹೋಗ್ತಾರೆ. ಅದಕ್ಕೂ ನಿಮ್ ಸ್ವಂತ ನೀವೇನು ಹೋಗಿ ನೀವೇ ಕ್ಲಬ್ ಅಲ್ಲಿ ವಿಚಾರಿಸಿ, ಇಂತಿಂತ ಪ್ಯಾಕೇಜ್ ಇಂತಿಂತ ಇದು ಅಂತ ಹೇಳಿ ಆ ಕ್ಲಬ್ ಅಲ್ಲೇ ವಿಚಾರಿಸ್ಕೊಂಡು ನೀವೇ ಹೋಗಿ. ಅದನ್ನು ಬ್ರೋಕರ್ ಕಡೆಯಿಂದ ಹೋಗ್ಬೇಡಿ. ಫಸ್ಟ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಳ್ಳೆ ಕ್ಲಬ್ ಅಲ್ಲಿ ಅನ್ಲಿಮಿಟೆಡ್ ಊಟ, ಅದು ಇದು ಎಣ್ಣೆ ಅಂತೆಲ್ಲ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ನಿಲ್ಸ್ಬಿಟ್ಟು ಟಿಕೆಟ್ ತಗೋಬಿಡ್ತಾರೆ. ಅವ್ರ ಕಮಿಷನ್ ಇಸ್ಕೊಂಡು ಹೊಂಟೋಗ್ತಾರೆ. ಅಂದ್ರೆ ನಿಮ್ಮ ಹತ್ರನೂ ಕಮಿಷನ್ ಇಸ್ಕೊಳ್ಳಲ್ಲ ಅವ್ರು, ಕ್ಲಬ್ ಅವ್ರ ಹತ್ರ ಇಸ್ಕೊಳ್ತಾರೆ. ಆವಾಗ ಒಳಗಡೆ ಹೋದಾಗ ನಿಮ್ಗೇನು ಪ್ಯಾಕೇಜ್ ಅಂತ ಎಕ್ಸ್ಪ್ಲೇನ್ ಮಾಡಿರಲ್ಲ. ಒಳಗಡೆ ಹೋದ್ಮೇಲೆ ನಿಮ್ದು ಅವ್ರೇನಾರ ನಮ್ಗೆ ಈ ತರ ಹೇಳಿದ್ರು, ಆ ತರ ಹೇಳಿದ್ರು, ಅವನ್ನೇ ಕೇಳಕ್ ಹೋಗಿ ಇಲ್ಲೇನಕ್ ಬಂದಿದೆ ಅಂತ ಕ್ಲಬ್ ಅವ್ರು ಗಲಾಟೆ ಮಾಡಿ ನಮ್ನ ಆಚೆ ಕಳಿಸ್ಬಿಡ್ತಾರೆ. ಸೊ ಹಂಗಾಗಿ ಏನೇನ್ ಪ್ಯಾಕೇಜ್ ಇದೆ ಏನೇನು ಅಂತ ಫಸ್ಟ್ ನೀವೇ ಹೊರಗಡೆ ನಿಂತ್ಕೊಂಡು ಕೌಂಟ್ರಲ್ಲಿ ಕೇಳ್ಕೊಂಡು ಒಳಗಡೆ ಹೋದ್ರೆ ಬೆಟರು. ನೀವ್ ಯಾರೋ ನಂಬ್ಕೊಂಡು ಯಾರೋ ಕರ್ಕೊಂಬಂದ್ ಬಿಟ್ಟ ಈ ತರ ಪ್ಯಾಕೇಜ್ ಅಂತ ಹೇಳ್ದ ಅಂತಂದ್ರೆ ಮಾತ್ರ ಆ ಕಡೆ ಈ ಕಡೆ ಎರಡು ವೈಟು, ಮಧ್ಯದಲ್ಲಿ ರೆಡ್ ಹಾಕಿ ಕಳಿಸ್ತಾರೆ ನಿಮ್ಗೆ. ಕ್ಲಬ್ ಅಲ್ಲೂ ಅದೊಂದು ಸ್ಕ್ಯಾಮ್ಗಳು ನಡೆಯುತ್ತೆ. ಸೊ ಹಂಗಾಗಿ ಈ ತರ ನೋಡ್ ಮಾಡಿ ಗೋವಾಕ್ ಹೋಗಿ. ಯಾರು ಫಸ್ಟ್ ಆಫ್ ಆಲ್ ನಮ್ ಕನ್ನಡದವ್ರು ಮಾತ್ರ ನಂಬಕ್ಕೆ ಹೋಗ್ಬೇಡಿ. ಅಲ್ಲಿರೋರು ಯಾರನ್ನೂ ನಂಬಕ್ ಹೋಗ್ಬೇಡಿ. ಅವರೇ ನಮ್ಮ ಬಗ್ನಿ ಊಟ ಹಾಕೋದು ಫಸ್ಟ್ ಆಫ್ ಆಲ್, ಬೇರೆ ಯಾರು ಹಾಕಲ್ಲ. ಬೇಕಾದ್ರೆ ಹಿಂದಿಯವ್ರು ಹಾಕ್ತಾರೆ, ಬಟ್ ಕನ್ನಡದವರು ಅಂದ್ರೆ ಇನ್ನು ನಾವು ಚೆನ್ನಾಗಿ ನಂಬಿಸಿ ಬಗ್ನಿ ಊಟ ಹಾಕಿ ಕಳಿಸ್ತಾರೆ. ಸೊ ಹಂಗಾಗಿ ನಾನು ಏನೇನ್ ಹೇಳ್ತಾ ಇರೋದಪ್ಪ ಅಂತಂದ್ರೆ, ದಯವಿಟ್ಟು ಅಲ್ಲಿ ಗೋವಾದಲ್ಲಿ ಮಧ್ಯವರ್ತಿಗಳನ್ನ ಜೊತೆಗೆ ಹಾಕೊಳ್ಳೇಬೇಡಿ. ನಿಮ್ದು ಏನೈತೆ ನೋಡ್ಕೊಂಡು ಏನೇನು ಆಟ ಆಡ್ಬೇಕು ಏನು ಅದೇ ಡೈರೆಕ್ಟ್ ನೀವು ಮಾತಾಡ್ಕೊಂಡು ಹೋಗಿ. ಬಟ್ ವಾಟರ್ ಗೇಮ್ ಅಂತೂ ಆಡಕ್ಕೆ ಹೋಗ್ಬೇಡಿ. ನಾನು ಅದೊಂದು ರೆಫರ್ ಮಾಡ್ತೀನಿ. ಕ್ಲಬ್ ಗಿಬ್ಬು ಹೋಗ್ತೀನಿ ಅಂತಂದ್ರೆ ನೀವೇ ವಿಚಾರಿಸ್ಕೊಂಡು ಹೋಗಿ. ಮಧ್ಯವರ್ತಿಗಳನ್ನ ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ಹೋಗ್ಬೇಡಿ. ಯಾಕೆಂದ್ರೆ ಅವರೇ ಫ್ರಾಡ್ ಮಾಡೋದು. ಅವ್ರ ಕಮಿಷನ್ಗೋಸ್ಕರನೇ ನಿಂತಿರ್ತಾರೆ, ನಿಮ್ಮಂತ ಬಕ್ರಗಳು ಬರ್ಲಿ, ಎಲ್ಲರ ಹಾಕೊಂಡು ಚೆನ್ನಾಗಿ ಉಜ್ಜಾಡ್ಕೊಂಡು ಹೋಗೋದ ಅಂತ. ಸೊ ಹಂಗಾಗಿ ನೀವೇನೆ ವಿಚಾರಿಸ್ಕೊಂಡು ಕ್ಲಬ್ ಗಿಬ್ ಏನಿರುತ್ತೆ ಅದಕ್ಕೆ ಹೋಗಿ. ಹುಡುಗಿರ್ ವಿಷಯಕ್ಕೆ ಮಾತ್ರ ಹೋಗ್ಲೇಬೇಡಿ. ಸ್ಕ್ಯಾಮ್ಗೂ ಸಿಗಾಕೊಳ್ಳಕ್ಕೆ ಹೋಗ್ಬೇಡಿ. ಇಷ್ಟ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ನಮ್ಮ ವಿಡಿಯೋ ಇಷ್ಟ ಏನಾರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಸಬ್ಸ್ಕ್ರೈಬರ್ಸ್ ತುಂಬಾ ಕಮ್ಮಿ ಇದ್ದಾರೆ ನಮ್ದು. ಮತ್ತೆ ಯಾವುದೇ ಸ್ಕ್ಯಾಮ್ಗಳಿಗೂ ಸಿಗಾಕಕ್ಕೆ ಹೋಗ್ಬೇಡಿ, ಅಷ್ಟೇ ಹೇಳ್ತಾ ಇರೋದು. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ.